ಸ್ನೇಹಿತರೆ, ಭಾರತದ ಒನ್ ಆಫ್ the ದೊಡ್ಡ UPI payments ಕಂಪನಿಗಳಲ್ಲಿ ಒಂದಾದ ಪೇಟಿಎಂ ಈಗ ಕಷ್ಟಕರ ಸಮಯವನ್ನ ಎದುರಿಸುತ್ತಾ ಇದೆ. ಯಾಕಂದ್ರೆ RBI Paytm payments ಬ್ಯಾಂಕ್ನ ಮೇಲೆ ಬ್ಯಾನ್ ಹಾಕಿದೆ. ಹಾಗಿದ್ರೆ ಪೇಟಿಎಂ ಕ್ಲೋಸ್ ಆಗುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಕ್ಲೋಸ್ ಇಲ್ಲ. RBI ban ಮಾಡಿರೋದು ಪೇಟಿಎಂನ ಒಂದು ಪ್ರಾಡಕ್ಟ್ ಆದ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ನ ಮೇಲೆ ಮಾತ್ರ. ಪೇಟಿಎಂನ ಪೇರೆಂಟ್ ಕಂಪನಿಯ ಹೆಸರು 197 ಕಮ್ಯುನಿಕೇಶನ್ಸ್ ಆ್ಯಂಡ್ ಪೇಟಿಎಂ ಇದರ ಕೆಳಗೆ ಬರುವ ಒಂದು ಕಂಪನಿ ಮಾತ್ರ. 197 ಕಮ್ಯುನಿಕೇಶನ್ಸ್ನ ಹಲವು ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಿವೆ, like Paytm wallet, Paytm FASTag, Paytm mall etcetera. ಇವುಗಳಲ್ಲಿ ಒಂದು ಪ್ರಾಡಕ್ಟ್ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್. ಇದರ ಮೇಲೆ ಈಗ RBI ban ಹಾಕಿದೆ. ಈಗ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದರಿಂದ ಕಸ್ಟಮರ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಈಗ ನೀವು ಪೇಟಿಎಂನ use Paytm wallet, recharge, movie ticket bookings, UPI services, QR code ಪೇಮೆಂಟ್ಸ್ಗಳಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಮುಂದೆನೂ ಕೂಡ ಯೂಸ್ ಮಾಡಬಹುದು. ಇದರ ಜೊತೆಗೆ ಪೇಟಿಎಂ ಸೌಂಡ್ ಬಾಕ್ಸ್, ಪೇಟಿಎಂನ ಕಾರ್ಡ್ ಸ್ವೈಪಿಂಗ್ ಮಿಷಿನ್ ಕೂಡ ಬಳಸಬಹುದು. ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ವ್ಯಾಲೆಟ್ನಲ್ಲಿರುವ ಅಮೌಂಟನ್ನು ಕೂಡ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲದೆ ವಿತ್ಡ್ರಾ ಮಾಡಬಹುದು. ಆದರೆ 29ನೇ ಫೆಬ್ರವರಿ 2024ರ ನಂತರ ವ್ಯಾಲೆಟ್ಗೆ ಅಮೌಂಟ್ ಹಾಕಲು ಸಾಧ್ಯವಾಗೋದಿಲ್ಲ. ಈಗ ಕಂಪನಿ ತನ್ನ ಬ್ಯಾನ್ಗೆ ಆದ ಕಾರಣವನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನಿಸುತ್ತಾ ಇದೆ ಮತ್ತು ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ರೀಫಂಕ್ಷನಿಂಗ್ ಆದಷ್ಟು ಬೇಗ ಆಗುತ್ತೆ ಅಂತ ಕಂಪನಿ ಹೇಳಿದೆ. ನೀವು ಪೇಟಿಎಂನ ಯೂಸರ್ ಆಗಿದ್ರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ.
Paytm ಮಾಡು.